GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ಬಕ್ರೀದ್ ಹಬ್ಬ ಅಂದ್ರೆ ಒಂದು ತ್ಯಾಗ ಬಲಿದಾನದ ಒಂದು ಹಿನ್ನೆಲೆ ಇರುವಂತದ್ದು. ಸೊ ಹೀಗಾಗಿ ಅದರ ಜೊತೆಗೆ ಅದರದ್ದು ಬಹಳಷ್ಟು ಸ್ವಾರಸ್ಯ ಇದೆ ಅಂತ ಹೇಳಿದ್ರೆ, ಒಂದು ಬಲಿದಾನ ಏನು ಕೊಡ್ತೀರಿ ಅದನ್ನು ಕೂಡ ನೀವು ಹಂಚ್ಕೊಂಡು ತಿನ್ನುವಂತ ಒಂದು ಸಿಸ್ಟಮ್ ಇದೆ. ಸೊ ಅದು ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದು ಅಂತ ಹೇಳಿದ್ರೆ, ಯಾರಿಗೆ ಅವಶ್ಯಕತೆ ಇದೆ ಅವ್ರನ್ನ ನಾವು ಕೊಟ್ಟು ಏನಿದೆ ನಾವು ತಿನ್ನುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಅಂದ್ರೆ ಅದರ ಸಹಬಾಳ್ವೆ ಒಬ್ರಿಗೊಬ್ರಿಗೆ ಏನಿದೆ, ಯಾರು ಕಷ್ಟ ಕಾಲದಲ್ಲಿ ಇರ್ತಾರೆ ಅವರಿಗೆ ಸಹಾಯ ಮಾಡಿ ನಾವು ಬದುಕಬೇಕನ್ನೋದನ್ನ ನಮ್ಮ ಹಿರಿಯರು ಏನಿದೆ ಒಂದು ಬುನಾದಿ ಹಾಕಿಕೊಟ್ಟಿದ್ದಾರೆ. ಅದು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕಾಗಿದೆ. ಹೀಗಾಗಿ ಹಬ್ಬದ ವೈಶಿಷ್ಟ್ಯಗಳು ಏನಿದೆ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು. ಅದ್ರ ಬಗ್ಗೆ ನಾವು ತಿಳುವಳಿಕೆ ಹೇಳಬೇಕು ಮತ್ತೆ ಇದ್ರ ಹಿನ್ನೆಲೆ ಏನಿದೆ ಅದ್ರ ಬಗ್ಗೆನೇ ನಾವು ಜಾಸ್ತಿ ಅವ್ರಿಗೆ ಹೇಳ್ಬೇಕಾಗಿದೆ. ಇತ್ತೀಚಿನ ಮಕ್ಕಳಿಗೆ ಏನಿದೆ ಅದರದ್ದು ಗೊತ್ತಾಗ್ತಾ ಇಲ್ಲ. ಆ ವಿಚಾರಗಳನ್ನು ನಾವು ಹೇಳ್ಕೊಡ್ಬೇಕಾಗಿದೆ. ಆಮೇಲೆ ಅವರಿಗೆ ನಾವು ಏನೇ ಇರಲಿ, ನೀವು ಹಿರಿಯರು ಏನಿದೆ ಒಂದು ಮುಂದಾಳತ್ವ ಇಟ್ಕೊಂಡು ಏನೇ ಸಮಸ್ಯೆ ಇದ್ರೂ ನಿಮ್ಮ ನೇತೃತ್ವದಲ್ಲಿ ಬಗೆಹರುವಂತ ಒಂದು ವ್ಯವಸ್ಥೆ ಆದ್ರೆ ಅದು ಅನುಕೂಲ. ನಾವು ಹುಡುಗರನ್ನ ಮುಂದ್ಬಿಟ್ರೆ ಏನ್ ಮಾಡ್ತಾರೆ ಅಂದ್ರೆ ತಾರಾ ತಿಳಿ ಮಾಡ್ಬಿಡ್ತಾರೆ ಅವ್ರು. ಯಾಕಂದ್ರೆ ಅವ್ರಿಗೆ ಏನು ಅನುಭವ ಇರಲ್ಲ, ಯಾವ್ದು ಪೆಟ್ಟು ತಿಂದಿರಲ್ಲ, ಯಾವ್ದು ಜವಾಬ್ದಾರಿ ಇರಲ್ಲ. ಸೊ ಅವ್ರನ್ನ ಮುಂದ್ಬಿಟ್ಟು ನಾವು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ನಿಮ್ಮ ಹಿರಿಯರ ಜೊತೆ ಯಾವಾಗಲೂ ನಿಮ್ ಬೆನ್ನೆಲುಬಾಗಿ ಇರುತ್ತೆ. ಏನೇ ಸಮಸ್ಯೆ ಇದ್ರೂ ನೀವು ಮುಂದಾಳತ್ವ ವಹಿಸ್ಕೋಬೇಕು, ಏನೇ ಇದ್ರೂ ನೀವು ಬಗೆಹರಿಸ್ಕೋಬೇಕು. ಮಕ್ಕಳ ವಿಚಾರ ಇರ್ಬೋದು, ಯಾರೋ ದೊಡ್ಡವರ ವಿಚಾರ ಇರ್ಬೋದು, ಎಂಥದೇ ಇರ್ಬೋದು. ಸೊ ಅದು ಏನಿದೆ ನಿಮ್ಮಲ್ಲಿ ಇರ್ಬೇಕದು. ಅದು ನಾನು ಇಲಾಖೆಯಿಂದ ಬಯಸೋದು. ಅದು ಯಾವಾಗಲೂ ಅದಕ್ಕೆ ಏನ್ ಸಪೋರ್ಟ್ ಬೇಕು ಖಂಡಿತ ನಾವು ಇಲಾಖೆ ಮಾಡ್ತೀವಿ. ಹೀಗೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು ಸೋಷಿಯಲ್ ಮೀಡಿಯಾದ ಬಗ್ಗೆ. ಅಂದ್ರೆ ಕೆಲವರು ಏನಿದೆ ಈ ಟೈಮಲ್ಲಿ ಮನಸ್ಸು ಕೆಡಿಸೋ ಕೆಲಸಗಳನ್ನು ಮಾಡ್ತಿರ್ತಾರೆ. ಅಂದ್ರೆ ಸುಮ್ಮನೆ ಏನೋ ಒಂದು ಹಾಕ್ಬಿಡೋದು, ಅದು ಯಾವ ಸಮುದಾಯಕ್ಕಾದ್ರೂ ಸೇರಿರ್ಬೋದು, ಅದು ಹಾಕ್ಬಿಡೋದು. ಅವ್ರ ಉದ್ದೇಶ ಏನಿದೆ, ನೀವು ಇಮಿಡಿಯೇಟ್ ಏನಿದೆ ರಿಯಾಕ್ಟ್ ಆಗಿ ಗದ್ದಲ ಗೊಂದಲಗಳಾಗಲಿ ಅಂತ ಅವ್ರ ಉದ್ದೇಶ ಇರುತ್ತೆ. ಅದನ್ನ ನಾವು ರಿಯಾಕ್ಟ್ ಮಾಡೋದನ್ನ ಏನಿದೆ ಅದನ್ನು ಪೊಲೀಸ್ ಸ್ಟೇಷನ್ ಬಂದು ಏನಿದೆ ಸ್ವಾಮಿ ಹಿಂಗಿದೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಆಗ್ಬೇಕು ಹೊರತು ನಾವೇ ಕಾನೂನನ್ನು ಕೈಯಲ್ಲಿ ತಗೊಳ್ಳುವಂತ ಒಂದು ವ್ಯವಸ್ಥೆ ಆಗಬಾರ್ದು ಯಾವುದೇ ಕಾರಣಕ್ಕೂ. ಇದು ಏನಿದೆ ನಿಮ್ಮ ಪ್ರೇಯರ್ ಟೈಮಲ್ಲಿನೂ ಕೂಡ ಇದ್ರ ಬಗ್ಗೆ. ಯಾಕಂತ ಹೇಳಿದ್ರೆ ಅವನ ಉದ್ದೇಶ, ಹಾಕ್ದವನ ಉದ್ದೇಶ ಅದೇ ಇರುತ್ತೆ. ಗೊಂದಲ ಗಲಾಟೆ ಆಗ್ಲಿ, ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದಲೇ ಅವ್ನು ಹಾಕಿರ್ತಾನೆ. ಸೊ ಈಗ ನಾವು ಅದನ್ನೇ ಮಾಡಿದ್ರೆ ಅವನ ಉದ್ದೇಶ ಈಡೇರ್ದಂಗೆ ಆಯ್ತಲ್ಲ. ಸೊ ಅದು ಆಗ್ಬಾರ್ದಾಗಿದೆ. ಈಗ ಅದು ಆ ತಿಳುವಳಿಕೆ ನಮ್ಮಲ್ಲಿ ಬರ್ಬೇಕಾಗಿದೆ. ಹೀಗಾಗಿ ಅಂತ ಯಾವುದೇ ಪೋಸ್ಟ್ ಬಂದ್ರು ಅದಕ್ಕೆ ನಾವು ರಿಯಾಕ್ಟ್ ಮಾಡಲಾರ್ದೆ ನಾವು ಹೋಗ್ಬೇಕಾಗಿದೆ ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್ ಹೋಗಿ, ಸರ್ ಹಿಂಗ್ ಬಂದಿದೆ, ಇದ್ರ ಮೇಲೆ ಏನಿದೆ, ಯಾರು ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ 100% ನಿಮಗಿಂತನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಖಂಡಿತ ನೀವೇನ್ ಮಾಡ್ಬೇಕಂತಿದ್ರಲ್ಲ ಆ ಕೆಲಸನ ನಾವು ಮಾಡ್ತೀವಿ. ಅದು ಪೊಲೀಸ್ ಥ್ರೂ ಆಗ್ಲಿ ಅಂತ, ನೀವು ಯಾವುದೇ ಏನಿದೆ ಕಾನೂನು ಕೈಯಲ್ಲಿ ತಗೊಳ್ಳುವಂತ ಒಂದು ವ್ಯವಸ್ಥೆ ಆಗೋದು ಬೇಡ ಅಂತ ನನ್ನ ಒಂದು ಮನವಿ.
ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕೂಡ ಕರೆದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮುಗಿಸ್ಕೊಂಡ್ಬಿಡ್ತೀವಿ ಸರ್, ದಯವಿಟ್ಟು ತಾವು ಬೇರೆ ಬೇರೆ ಸ್ಟೇಷನ್ ಹೋಗಿರ್ತಂದ್ರು. ಇಲ್ಲ, ನಾನು ಬೊಮ್ಮನಹಳ್ಳಿ ಜನಕ್ಕೆ ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು DSP ಅವರೇ ಆಸಕ್ತಿಯಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಾಹೇಬರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀವಿ. ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರುವ PS ಅವರೇ, ಎಲ್ಲ ಸಮಾಜದ ಮುಖಂಡರುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, PS ಅವರು ಬಹಳ ಚೆನ್ನಾಗಿ ನಿಮ್ಗೆ ಹೇಳಿದ್ದಾರೆ. ಯಾವುದೇ ಹಬ್ಬ ಹರಿದಿನಗಳು ಬಂದರೂ ಕೂಡ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆ ಸ್ನೇಹ ಸಹಕಾರದಿಂದ ಯಾವುದೋ ಸಣ್ಣ ಪುಟ್ಟ ಘಟನೆ ಆಗದ ರೀತಿಯಿಂದ ನಾವೆಲ್ಲ ಕೂಡ ಬಂದೋಬಸ್ತಲ್ಲಿ ಇದ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಅದೇನಂತಾರ, ರಾಮ ರಂಜಾನ್ ಅಲ್ಲಿ ರಾಮ್ ಇದ್ದಾನೆ, ದಿವಾಲಿಯಲ್ಲಿ ಅಲಿ ಇದ್ದಾನೆ. ರಾಮ ಅಲಿ ಇಬ್ರು ಒಂದಾದ ನಮ್ದು ನಿಮ್ದು ಏನಿದೆ, ಮಿಯಾ ಬೀವಿ ರಾಜಿ ತೋ ಕ್ಯಾ ಕರೇಗಾ ಕಾಜಿ. ಹಂಗ ಅವೆಲ್ಲ ಒಂದಾಗ್ಬಿಟ್ಟು ನಮ್ದ ನಿಮ್ ಕೆಲಸ ಏನಿದೆ, ಏನಿದ್ರು ಕೂಡ ಸಣ್ಣ ಪುಟ್ಟ ಏನೋ ಘಟನೆಗಳಾದ್ರೂ ಕೂಡ ನಮ್ಮ ನಜರಿಗೆ ತೊಗೊಂಡ್ಬರ್ತೀವಿ. ಎಲ್ಲ ಎರಡೂ ಬಾಂಧವರು ಕೂಡ, ಅದು ಇದು ಅಂತಲ್ಲ, ಎಲ್ಲ ಸಮಾಜದವರು ಕೂಡ ಅಲ್ಲೇ ಅದನ್ನ ಚುಟುಕುಗೊಳಿಸುವಂತ, ಮೊಟಕುಗೊಳಿಸುವಂತ ಕೆಲಸವನ್ನು ಎಲ್ಲ ಮಾಡ್ಕೊಂಡು ಬಂದಿದ್ರಿ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಯಾವುದು ಕೂಡ ನಮ್ಮಲ್ಲಿ ಆಗುವಂತದ್ದು ಬೇಡ. ಏನೇ ಇರಲಿ, ನಾಳೆ ಬಕ್ರೀದ್ ಹಬ್ಬ ಅಂತಂದ್ರೆ ಇದು ಬಲಿದಾನಕ್ಕೆ ಸಂಕೇತ ಆದಂತ ಹಬ್ಬ ಇದು. ಏನ್ ಬಲಿದಾನ ಕೊಡ್ಬೇಕಪ್ಪ ಅಂತಂದ್ರ, ನಾವು ಬಹಳಷ್ಟು ತ್ಯಾಗವನ್ನು ಮಾಡಬೇಕಾಗಿದೆ, ಬಲಿದಾನ ಮಾಡಬೇಕಾಗಿದೆ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ ಅನ್ನುವಂಥದ್ದನ್ನು ಬಲಿದಾನ ಕೊಟ್ರೆ ಎಲ್ಲಾ ಸಮಾಜದವರು ಕೂಡ ಒಳಿತಾಗ್ತದ. ಇವೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಮೀರಿ ನಾವೆಲ್ಲ ಈ ಹಬ್ಬಗಳನ್ನು ಮಾಡಬೇಕಾಗಿದೆ. ಯಾವುದು ಕೂಡ ಬೇರೆ ಅನ್ಯ ಧರ್ಮಕ್ಕೆ ಅವಹೇಳನಕಾರಿ ಆಗುವಂತಹ ರೀತಿಯಲ್ಲಿ ಪೋಸ್ಟ್ ಹಾಕುವುದನ್ನಾಗಲಿ, ಈಗಾಗಲೇ ಹಲವಾರು ರೀತಿಯಲ್ಲಿ ನಮ್ಮಲ್ಲಿ ಕೇಸ್ ಆಗ್ಯಾವ, ಸೋಷಿಯಲ್ ಮೀಡಿಯಾ ಕೇಸ್ ಆಗ್ತದೆ. ನೀವು ಯಾವುದೋ ಧರ್ಮಕ್ಕಾಗಲಿ, ಯಾವುದೋ ವ್ಯಕ್ತಿಗಾಗಲಿ, ಯಾವುದೋ ಪಕ್ಷಕ್ಕಾಗಲಿ, ಯಾವ ಜಾತಿಗಾಗಲಿ ಅನ್ನೆಸೆಸರಿಯಾಗಿ ಅವರಿಗೆ ಕ್ಷೋಭೆ ತರುವಂತದ್ದು ಅಥವಾ ಕೋಪ ತರುವಂತದ್ದು, ಅವಹೇಳನಕಾರಿ ಅಂತ ಪೋಸ್ಟರ್ ನೀವು ಹಾಕಿದ್ದೇ ಆಗಿದ್ರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ FIR ಆಗ್ತದ. ಯಾಕಂದ್ರೆ ನೀವು ಯಾರು ಬಂದು FIR ಕೊಡ್ಬೇಕಂತೇನಿಲ್ಲ. ಆಟೋಮೆಟಿಕ್ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಿದೆ, ಅವರೇ ಅದನ್ನ ಫೈಂಡ್ ಔಟ್ ಮಾಡಿಬಿಟ್ಟು ಒಂದು ಅವ್ರ ಮೇಲೆ FIR ಕೂಡ ಆಗ್ತಾ ಇದೆ. ದಯವಿಟ್ಟು ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಬಹಳ ಅಲರ್ಟ್ ಇರಬೇಕಾಗ್ತದೆ. ಸಣ್ಣ ಪುಟ್ಟು ಅದೇನಾಗಲ್ಲ ಬಿಡು, ನಮ್ಮ ಧರ್ಮಕ್ಕೆ ನಾವು ಹಿಂಗ್ ಮಾಡ್ತೀವಿ, ಬೇರೆಯವ್ರ ಧರ್ಮಕ್ಕೆ ನಮ್ದೇನು ಸಂಬಂಧ ಅನ್ನುವಂಥ ಲೆಕ್ಕಕ್ಕೆ ಇಟ್ಕೊಂಡು ನಡೆಯಂಗಿಲ್ಲ. ಎಲ್ಲ ಕೂಡ ಈಗ ಎಲ್ಲಿ ಸೋಷಿಯಲ್ ಮೀಡಿಯಾ ಹೈಲೈಟ್ ಆಗ್ತಿದೆ, ಅಲ್ಲಿ ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಆಗ್ತಿದೆ. ದಯವಿಟ್ಟು ಈ ಊರಲ್ಲಿ ಈ ರೀತಿ ಘಟನೆಗಳು ಆಗಿಲ್ಲ, ಈಗಾಗಲೇ ಕೇಸ್ಗಳಾಗ್ಯಾವ, ಬಟ್ ಸಣ್ಣ ಪುಟ್ಟ ಕೇಸ್ಗಳಾಗ್ಬಿಟ್ಟು ಅಲ್ಲೇ ಸರಿದಾರಿ ಮಾಡುವಂತ ಕೆಲಸವನ್ನು ನಾವು ಮಾಡಿದೀವಿ. ಇನ್ನು ಹೆಚ್ಚಿನ ಪ್ರಮಾಣಗಳಲ್ಲಿ ನೀವು ಬಹಳ ಅಲರ್ಟ್ ಇರಬೇಕು. ಇದು ವಾಟ್ಸ್ಆಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕಪ್ಪ ಅಂದ್ರೆ ಬಹಳ ಚಾಕಚಕ್ಯತೆಯಿಂದ ಏನ್ ಮೆಸೇಜ್ ಓದ್ತಾ ಇದ್ದೀನಿ, ಏನ್ ಫಾರ್ವರ್ಡ್ ಮಾಡ್ತಾ ಇದ್ದೀನಿ, ಅದು ಯಾರಿಗೆ ಏನಾಗ್ತದೆ ಅಂತ ಗಮನದಲ್ಲಿ ಇಟ್ಕೊಂಡು ನೀವೆಲ್ಲ ದಯವಿಟ್ಟು ಅದನ್ನ ವಿಚಾರ ಮಾಡಿ ಮತ್ತು ಶೇರ್ ಮಾಡ್ರಿ ಮತ್ತು ಪೋಸ್ಟ್ ಮಾಡ್ರಿ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಖಡಾಖಂಡಿತವಾಗಿ FIR ಆಗ್ತದ. ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಆಗ್ತದ. ನೀವಂದ್ರೆ ನೀವೆಲ್ಲ ನಿಮ್ಮ ಮಕ್ಕಳು ಇರ್ಬೋದು, ಸುಮ್ ಸುಮ್ಮನೆ ವೀಲಿಂಗ್ ಮಾಡುವಂಥದ್ದು, ಅನಾವಶ್ಯಕ ವೀಲಿಂಗ್ ಮಾಡೋದು, ಮತ್ತೆ ಯಾವುದೋ ಒಂದು ಧರ್ಮದ ಜಾತಿಗೆ ಮತ್ತೆ ಸಂಬಂಧಪಟ್ಟಂತ ಧ್ವಜಗಳನ್ನು ತಿರುಗಾಡ್ಕೊಂಡು ಯಾರಿಗೊಂದು ನ್ಯೂಸೆನ್ಸ್ ಮಾಡೋದಂಗೆ ತಿರುಗಾಡುವಂಥದ್ದು ಮಾಡುವಂಥದ್ದು ನಿಮ್ಗೆ ಗೊತ್ತಿರಂಗಿಲ್ಲ. ಆದ್ರೆ ಹುಡುಗರು ಮಾಡ್ತಿರ್ತಾರೆ. ಈಗೇನು 16 ವಯಸ್ಸಿಂದ 23, 24 ವಯಸ್ಸಿನ ಹುಡುಗರು ಇದಾರಲ್ಲ, ಸೊ ಅವ್ರಿಗೆ ಕಂಟ್ರೋಲ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್ ಇದೆ. ನೀವು ಕೂಡ ಮಾಡ್ಬೇಕು, ನಾವು ಕೂಡ ಮಾಡ್ತೀವಿ. ನಿಮ್ಮ ನಜರಿಗೆ ಬರುವಂತ ಹುಡುಗರುಗಳಿಗೆ ನಿಮಗೆ ಕಂಟ್ರೋಲ್ ಆಗಿಲ್ಲಪ್ಪ ಅಂದ್ರೆ ನಮಗೆ ಹೇಳ್ರಿ. ಸೊ ತಿಳಿಸಿ ಹೇಳುವಂತ ಕೆಲಸ ಮಾಡೋಣ. ಇಲ್ಲ ಅಂದ್ರೆ ಅವರಿಗೆ ಹಂಗೆ ಫ್ರೀ ಬಿಟ್ಟಿವಪ್ಪ ಅಂದ್ರೆ ನಾಳೆ ದೊಡ್ಡ ಅನಾಹುತಕ್ಕೆ ನಾವು ಇಡೀ ಸಮಾಜವನ್ನು ಕಂಟಕ ಬರ್ತಾನವ. ಸೊ ಅದಕ್ಕೆ ದಯವಿಟ್ಟು ನಮ್ಮ ನಜರಿಗೆ ತೊಗೊಂಬರಿ, ಅಲ್ಲಿಂದ ಅಲ್ಲಿ ಅವರಿಗೆ ಸರಿದಾರಿ ತರುವಂತ ಕೆಲಸ ಮಾಡೋಣ. ಈಗಾಗಲೇ ಸೋಷಿಯಲ್ ಮೀಡಿಯಾ ನಮ್ಮಲ್ಲಿ ಕೇಸ್ ಆಗ್ಯಾವ. ಸೊ ಅವರೆಲ್ಲ ಅನುಭವಿಸ್ತಾ ಇದ್ದಾರೆ. ಬೇರೆ ಬೇರೆ ಸ್ಟೇಷನ್ ಅಲ್ಲಿ ಕೂಡ ಆಗಿದಾವ. ಇದಕ್ಕೆ ಬಗ್ಗೆ ಯಾಕೆ ಹೆಚ್ಚು ಸ್ಟ್ರೆಸ್ ಕೊಡ್ತಾ ಇದ್ರ ಅಂತಂದ್ರ, ಹಬ್ಬ ಮಾಡ್ತೀವಿ, ಪ್ರೀತಿಯಿಂದ ಹಬ್ಬ ಮಾಡ್ತೀವಿ, ನಮಾಜ್ ಮಾಡ್ತೀವಿ, ಮತ್ತೊಂದು ಯಾವ್ದೋ ಊಟ ಮಾಡಿ ನಾವು ಮನೆ ಹೋಗ್ತೀವಿ. ಬಟ್ ಅದರ ಇಂಪ್ಯಾಕ್ಟ್ ಬಹಳ ಬಹಳ ಏನಾದ್ರು ಸಮಸ್ಯೆಗಳಾದ ಅದು ತಿಂಗಳಾಗಟ್ಟಲೆ ಇರ್ತೈತಿ. ಈ ಹಬ್ಬದಲ್ಲಿ ಈ ಸಮಸ್ಯೆ ಆತಪ್ಪ, ಈಗ ಪೋಸ್ಟ್ ಮಾಡ್ಬಿಟ್ರು, ಎಲ್ಲ ಹಬ್ಬಗಳನ್ನು ಬಿಟ್ಟು ಬಿಟ್ಟು ಇಲ್ಲಿ ಬಂದ ಸ್ಟೇಷನ್ಗೆ ಜಿಜಿ ಮಾಡೋದು, ಪೊಲೀಸ್ ಇಲಾಖೆಯವರಿಗೆ ರಿಕ್ವೆಸ್ಟ್ ಮಾಡುವಂತದ್ದು ಆಗ್ತದೆ. ಸೊ ದಯವಿಟ್ಟು be careful about social media. ನೀವೇನ್ ಪೋಸ್ಟ್ ಮಾಡ್ತಾ ಅದ್ರ ಬಗ್ಗೆ ದಯವಿಟ್ಟು ನೀವು ಬಹಳ ಗಮನ ಹರಿಸ್ರಿ, ನಿಮ್ಮ ಮಕ್ಕಳಿಗೆ ಕೂಡ ತಿಳಿಸಿ ಹೇಳ್ರಿ. ಸೊ ಈ ಹಬ್ಬಕ್ಕೆ ಸಂಬಂಧಪಟ್ಟಂಗ ಪ್ರತಿ ವರ್ಷ ನೀವೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಎಲ್ಲಾ ಧರ್ಮದವರಿಗೆ ಕೂಡ ಕರೆಸಿ ಅವರಿಗೆ ಒಳ್ಳೆ ಊಟ ಗೀಟ ಕೊಟ್ಟಲ್ಲ ಹಬ್ಬ ಮಾಡಿಸ್ತೀರಿ. ಅದೇ ರೀತಿಯಾದ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ರಿ.
ಏನಾದ್ರು ಮನೋಭಾವನೆಗಳಿಗೆ ಧಕ್ಕೆ ಬರಂಗ ಏನೋ ಆಗಿರಂದ್ರ ಅದನ್ನ ಅಬ್ಸರ್ವ್ ಮಾಡಿ ನಮ್ಗೆ ಕಳಿಸ್ಕೊಡ್ತಾರ. SP ಆಫೀಸಿಂದ ನಮ್ಗೆ ಕಳಿಸ್ಕೊಡ್ತಾರೆ, ಈ ತರ ಆಗ್ಯಾರ ಅಂತೇಳಿ.
ನಮ್ದು ಟೀಮ್ ಇರ್ತೈತಿ ಸ್ಟೇಷನ್.
ನಮ್ಮ ಸ್ಟೇಷನ್ ಒಂದು ಟೀಮಿಗೆ ಕಳಿಸ್ಕೊಡ್ತಾರ. ನಮ್ಮ ಸ್ಟೇಷನ್ ಕೂಡ ಅಬ್ಸರ್ವ್ ಮಾಡ್ತಿರ್ತದೆ. ಆ ಟೀಮಿಗೆ ಕಳಿಸ್ಕೊಟ್ಟಾಗ ಅನಿವಾರ್ಯವಾಗಿ ಎಫ್ಐಆರ್ ಮಾಡ್ಬೇಕು. ಯಾವಾಗ ಬಂದು ಕೆಲವೊಂದಿಷ್ಟು ಜನ ಬಹಳ ಈಗ ಒಂದು ಐದಾರು ಎಫ್ಐಆರ್ ನಮ್ದು ಸೋಷಿಯಲ್ ಮೀಡಿಯಾ ಕೇಸ್ ಆಗಿರೋದು ಹೆಚ್ಚು ಕಡಿಮೆ. ಬಟ್ ಆಮೇಲೆ ಬಂದು ಈಜಿ ಇಲ್ಲ ಸರ್, ಹಂಗಾದ ಹಿಂಗಾದ ನಮ್ಗೆ ಗೊತ್ತಿಲ್ಲ ಹಂಗ ಆಗ್ಯಾನಂತ ಹೇಳೋ ಪರಿಸ್ಥಿತಿ ಬರಬಾರ್ದು. ನಿಮ್ಮ ಹುಡುಗರಿಗೆ ನೀವು ತಿಳುವಳಿಕೆ ಅಂತ ಕೆಲಸ ನೀವು ಮಾಡಂತ ಹೇಳ್ತಾ, ಈಗ ಬಂದವ್ರು ಯಾರಾದ್ರೂ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡೋದಂದ್ರೆ ಮಾತಾಡ್ಬೋದು. ಈಗ ಬಂದವರು.
PSI ಸಾಹೇಬರಿಗೂ ಮತ್ತು ನಮ್ಮ ಬಂಧುಗಳಿಗೆ, ನಾವು ಮುಂದಿನ ಬರುವ ಶನಿವಾರದಂದು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಆ ಶುಕ್ರವಾರ ರಾತ್ರಿ ನಮ್ಮದು ಹಿರಿಯರ ಹಬ್ಬ ಇರ್ತೈತಿ. ಶನಿವಾರದಂದು ಬೆಳಗ್ಗೆ 8 ಗಂಟೆಗೆ ಇಲ್ಲಿ ನಮ್ಮ ಬೈಪಾಸ್ ದೊಡ್ಡ ಮಸೀದಿಯಿಂದ ಎಲ್ಲ ದೈವಸ್ಥರು ಸೇರ್ಕೊಂಡು ಒಂದು 100-150 ಜನ ಬೈಪಾಸಿಗೆ ಬಂದು ಅಲ್ಲಿಂದ ಬಸವೇಶ್ವರ ಸರ್ಕಲ್ ಯಥಾ ಪ್ರಕಾರ ಪ್ರತಿ ವರ್ಷ ಏನು ನಾವು ರಂಜಾನ್ ಬಕ್ರೀದ್ನಲ್ಲಿ ಆಚರಣೆ ಮಾಡ್ತೀವೋ ಅದೇ ಥರ ಆಗಿ ಬಸವೇಶ್ವರ ಸರ್ಕಲ್ಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬೈಪಾಸ್ ಸರ್ಕಲ್ಗೆ ಬಂದು ಟಾಕೀಸ್ ರೋಡು, ಕೂಡ್ಲಿಗಿ ಸರ್ಕಲ್, ಈದ್ಗಾ ಮೈದಾನ, ಅಲ್ಲಿ 9 ಗಂಟೆಗೆ ನಮ್ಮ ಪ್ರಾರ್ಥನೆ ಸ್ಟಾರ್ಟ್ ಆಗ್ತೈತಿ. 9:30 ಅಷ್ಟೊತ್ತಿಗೆ ನಮ್ದು ಎಲ್ಲ ಹೆಚ್ಚು ಕಡಿಮೆ 10, 10:30 ಅನ್ನೋದ್ರಲ್ಲಿ ನಮ್ದೆಲ್ಲ ಬಕ್ರೀದ್ ಹಬ್ಬದ ಇದು ಅಲ್ಲಿ ಹಬ್ಬ ಮುಗಿತೈತಿ. ಬಂದಾದ್ಮೇಲೆ ಮತ್ತೆ ನಮ್ಮ ಬಕ್ರೀದ್ ಮಾಮೂಲಿ ಏನು ಮಾಡ್ತಿದ್ವು ಬಂದ.
ಯಾವೇ ಇರಲಿ, ಹಿಂದೂ ಮುಸ್ಲಿಂ ಬಾಂಧವ್ಯದ ಹಬ್ಬ, ಅದೇ ತರ ನಾವೆಲ್ಲರೂ ಹಬ್ಬ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಅಣ್ತಮ್ಮಗಳಾಗಿ ಇಲ್ಲಿ ಹಬ್ಬ ಮಾಡ್ತೀವಿ ಸರ್. ಯಾವುದೇ ತರ ಘಟನೆ ನಡೀಲಿಲ್ದಂಗೆ ಎಲ್ಲ ನಮ್ಮರೆಲ್ಲ ಹಿರಿಯರೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡೇ ನಾವು ಹಬ್ಬ ಮಾಡ್ತೀವಿ ಸರ್. ಇವತ್ತುವರೆಗಾದ್ರೂ ಯಾವುದೇ ನಮ್ಮದು ಏನು ಪ್ರಾಬ್ಲಮ್ ಇಲ್ಲ ಸರ್. ಆ ಟೈಪ್, ಯಾಕಂದ್ರೆ ನಮಗೆಲ್ಲ ಅಧಿಕಾರಿಗಳು ಸಹ ಅದೇ ಥರ ಸಹಕಾರ ನೀಡ್ತಾ ಬಂದಿದ್ದೀರಿ ಸರ್. ಆ ಸಹಕಾರ ನಮಗೆ ಇರಲಿ ಸದಾ. ಆಮೇಲೆ ನಾವು ಬೆಳಿಗ್ಗೆ ಏನು ನಮ್ಮ ಹೇಳ್ದಂಗೆ ಬೆಳಿಗ್ಗೆ ಹೋಗಿ ಅಲ್ಲಿ ಆ ಪ್ರಾರ್ಥನೆ ಮುಗಿಸ್ಕೊಂಡು ನಮ್ಮ ನಮ್ದು ಏನು ಕಾರ್ಯಕ್ರಮ ಇರ್ತದೋ ಮನೆಗಳ ಹತ್ರ ಮಾಡ್ತೀವಿ ಸರ್. ಯಾರಿಗೂ ಯಾವುದೇ ಥರ ತೊಂದರೆ ಆಗೋ ರೀತಿಯಲ್ಲಿ ಯಾವುದು ಇಲ್ಲ. ಆಮೇಲೆ ನೀವು ಕೂಡ ಎಲ್ಲರೂ ಭಾಗವಹಿಸ್ತೀವಿ ಸರ್ ಹಬ್ಬಕ್ಕೆ. ನಾನು ಮೊದಲನೇದಾಗಿ ಅಡ್ವಾನ್ಸ್ ನಿಮಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ತಿಳಿಸಿ ನಾನು ಎರಡು ಮಾತು.
ಹುಡುಗರು ಬೈಕ್ ವೀಲಿಂಗ್ಗಳು ಮಾಡೋದು, ಸೈಲೆನ್ಸರ್ ಪೈಪ್ ಅದು ಹಬ್ಬದ ಮಾತ್ರ ಮೆಟ್ರಿಕಲ್ ಆಗಿ ಚೇಂಜ್ ಮಾಡ್ಕೊಂಡು ಹೊಡಿತಾರೆ ಸರ್. ಅದು ಅವಾಯ್ಡ್ ಮಾಡೋದು ಸಾರ್ ಹೇಳ್ದಂಗೆ ಅದು ಮಾಡೋದು ಬೆಸ್ಟ್ ಸರ್. ಈ ಹಿಂದೆ ನಡೆದವು, ಈ ನಡೀಬೋದು, ಒಳ್ಳೆ ರೀತಿ ನಡೀತದೆ ಸರ್. ನಮ್ಮೂರಲ್ಲಿ ಏನು ತೊಂದರೆ ಇಲ್ಲ, ಎಲ್ಲರೂ ಚೆನ್ನಾಗಿದ್ರು. ಎಲ್ಲ ನಮ್ಮ ಮಾಡ್ತೀವಿ ಸರ್. ಎಲ್ಲರೂ ಚೆನ್ನಾಗಿದ್ರು, ನಮ್ಮ ತಮ್ಮನಾಗೆ ಇದೀವಿ ನಾವು. ಎಲ್ಲ ಕಾರ್ಯಕ್ರಮಗಳು ನಡೀತಾವೆ. ನಮ್ಮ ಕಾರ್ಯಕ್ರಮದಲ್ಲಿ ಅವರು ಬರ್ತಾರೆ, ನಾವು ಹೋಗ್ತೀವಿ, ಅದೇ ರೀತಿ ನಡೀತದೆ. ಮುಂದೆ ಹಂಗೆ ನಡೀಲಿ ಅಂತಂದು ನಾವು ಇದು ಮಾಡ್ತೀವಿ.